ನಮ್ಮಂತವರನ್ನು ಮಾನ ತೆಗಿಬೇಕು ಅಂತ ಸೃಷ್ಟಿಸಿದೆಯಪ್ಪ ಇಂಥ ಹೀನ ಕುಲದ ಹೆಣ್ಣುಗಳನ್ನ. ಅಂದು ಜನ್ಮ ಕೊಟ್ಟವರ ತಂದೆಗೆ ಮಾತಿಗೆ ಬೆಲೆ ಕೊಡದೆ ಸತಿ ಸಾಧ್ವಿ ಅಂತ ಮದುವೆದಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಯಿತು. ಯಾವುದನ್ನ ಚಿನ್ನ ಅಂತ ಚೊಕ್ಕ ಚಿನ್ನ ಎಂದು ಭಾವಿಸಿದೋ ಇಂದು ಕಾಯಿದ ಕಬ್ಬಿಣದ ಸಲಾಕೆ ಆಯಿತು. ಅಮೃತ ಎಂಬ ಕುಡಿದ ಪಾತ್ರೆಯಲ್ಲಿ ವಿಷ ಉದ್ಭವಿಸಿತು.
ಅಣ್ಣ, ಅಮೃತವೇ ಅಮೃತವೇ ಅಣ್ಣ, ವಿಷ ಆಗಲು ಎಂದು ಸಾಧ್ಯವಿಲ್ಲ. ನೀನು ತಂದ್ಕೊಂಡಿರುವಾಗೆ ಏನು ನಡೆದಿಲ್ಲ ಅಣ್ಣ. ನಮ್ಮ ಸಂಸಾರವನ್ನು ಅತ್ತಿಗೆ ಕಾಲು ಜಾರದ ಹೆಣ್ಣಲ್ಲ. ನಮ್ಮ ಸಂಸಾರವನ್ನು ಹಾಳು ಮಾಡಲು ಯಾರು ಈ ರೀತಿ ಮಾಡಿದರಣ್ಣ?
ನನ್ನ ಒಡ ಹುಟ್ಟಿದ ತಮ್ಮ ದ್ರೋಹ ಬಗೆದ ಸಾಧು ಪ್ರಾಣಿ ಅಂತ ನಾ ತಿಳ್ಕೊಂಡಿದ್ದೆ. ಆದರೆ ನೀನು ವಿಷಪೂರಿತ ವಿಷ ಜಂತುವನ್ನೇ ಮೀರಿಸೋ ವಿಷ ಜಂತು ನೀನು. ಆ ಪುಣ್ಯಾತ್ಮ ನನ್ನ ತಮ್ಮನಾಗುಟ್ಟದಕ್ಕೆ ನನ್ನ ಹೆಂಡತಿಯನ್ನು ಕಾಮಿಸಿದ ಪಾಪಿ ನೀನು.
ಇಲ್ಲಣ್ಣ, ಇಲ್ಲ. ಅತ್ತಿಗೆ ನನಗೆ ತಾಯಿ ಸಮಾನ. ಆ ತಾಯಿ ಮೇಲೆ ಅನೈತಿಕ ಅಪವಾದ ಹೊರಿಸ್ಬೇಡಣ್ಣ.
ಏಯ್, ನಿನ್ನಂತ ಕಾಮುಕನಿಗೆ ತಾಯಿ ಪದದ ಅರ್ಥ ಗೊತ್ತೇನೋ? ಕ್ಷಣಿಕ ಸುಖಕ್ಕಾಗಿ ತಾಯಿ ತಂಗಿ ಎನ್ನದೆ ತೀಟೆ ತೀರಿಸಿಕೊಳ್ಳುವ ನೀನೊಬ್ಬ ತಾಯಿ ಗಂಡ ಕಣ.
ಇಲ್ಲ.
ಸವಿತಾ, ಸವಿತಾ,
ಏನ್ ಬಾಬಾ?
ಹೇಳಮ್ಮ ಈ ನಿನ್ನ ಗಂಡನ ಗುಣಗಾನವನ್ನ.
ಅಯ್ಯೋ, ಏನು ಅಂತ ಹೇಳಿ ಬಾವ, ನಾನೇನಾದ್ರೂ ಮಾತಾಡ್ಸಿದ್ರೆ ಸಾಕು ರೇಗಿ ರೇಗಿ ಬೀಳ್ತಾರೆ. ಅದೇ ಏನಾದ್ರೂ ಅಕ್ಕ ರವಿ ಅಂದ್ರೆ ಸಾಕು ಓಡೋಡಿ ಹೋಗ್ತಾರೆ. ಅದು ನನ್ನ ಪಕ್ಕದಲ್ಲಿ ಮಲಗಿದ್ರು ಕೂಡ ಎದ್ದು ಹೋಗ್ಬಿಡ್ತಾರೆ ಗೊತ್ತಾ ಬಾವ?
ಸವಿತಾ, ದೇವರಂತತ್ತಿಗೆ ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ಅಪವಾದ ಹೊರಿಸೋದು ಸರಿಯಲ್ಲ.
ಏನು ನಾನು ಮಾತಾಡೋದು ಮಾತ್ರ ಸರಿ ಇಲ್ಲ, ನೀವು ಮಾಡೋದೆಲ್ಲ ಸರಿ ಅಂತೀರಾ? ಅಲ್ಲ ರೀ, ಇಂಥ ಒಳ್ಳೆ ಮನೆ ಮರ್ಯಾದಸ್ಥ ಕುಟುಂಬದಲ್ಲುಟ್ಟು ನಿಮ್ಮ ಕಾಮದೋಸೆಗೋಸ್ಕರ ಇಂಥ ನೀಚ ಬುದ್ಧಿಗಿಳ್ದಿದ್ದೀರಲ್ಲ, ನಿಮಗಿಂತ ನಾಯಿನೇ ಎಷ್ಟು ವಾಸಿ ಅಂತ.
ಮುಚ್ಚ ಬಾಯನ, ಮೂಳೆ ಇಲ್ಲದ ನಾಗೆ ಅಂತ ಬಾಯಿ ಬರ ಮಾತಾಡಬೇಡ.
ಹೊಡೀರಿ, ಯಾಕ್ರಿ ನಿಲ್ಲಿಸ್ಬಿಡ್ರಿ? ಹೊಡೀರಿ, ಹೊಡೆದು ಸಾಯಿಸ್ಬಿಡಿ. ಚೆನ್ನಾಗಿ ಹೊಡೆದು ನೀವು ಅವಳ ಜೊತೆ ಸುಖವಾಗಿರ್ಬೋದಲ್ವಾ? ಹೊಡೆದು ಸಾಯಿಸ್ಬಿಡ್ರಿ, ಹೊಡೀರಿ.
ಸವಿತಾ, ಯಾಕಮ್ಮ ಅಳ್ತಾ ಇದೀಯಾ?
ಡ್ಯಾಡಿ, ತನ್ನ ಪ್ರೇಯಸಿ ಮನೆ ಬಿಟ್ಟು ಹೋದ್ಲು ಅಂತ ಕಟ್ಟಿಕೊಂಡ ಹೆಂಡತಿ ಮೇಲೆ ಕೈ ಮಾಡ್ತಿದ್ದೇನಪ್ಪ ಈ ನಿನ್ನ ಮುದ್ದಿನ ಮಗ.
ಅಣ್ಣ, ಇನ್ನೊಂದ್ಸಾರಿ ಈ ರೀತಿ ಮಾತಾಡಬೇಡ. ಅಪ್ಪಾಜಿ, ಈ ನಿನ್ನ ಮಾಯ ಗುಣ ಏನು ಅಂತ ನಿನ್ ಗೊತ್ತಿಲ್ವೇನಪ್ಪ?
ಹೌದಪ್ಪ ಹೌದು, ನಿನ್ನಂತ ಮಗನನ್ನ ತಪಸ್ ಮಾಡಿ ಪಡಿಬೇಕು. ನಿನ್ನಂತ ಮಗ ಇದ್ದರೇನು ಸತ್ತರೇನು? ಹೊರಟೋಗೋ ನನ್ನ ಮನೆಯಿಂದ.
ಎಲ್ಲರೂ ಸೇರ್ಕೊಂಡು ಆಸ್ತಿ ಏನು ಕೊಡ್ದೆ ಎಲ್ಲವೂ ನೀವೇ ಹೊಡಿಬೇಕಂತ ಸಂಚು ಮಾಡ್ತಾ ಇದ್ದೀರಾ? ಅಂದ್ಮೇಲೆ ನಾನು ಈ ಮನೇಲಿ ಇರಲು ಸಾಧ್ಯನೇ? ನಾನು ಈ ಮನೇಲಿ ಇರಲು ಸಾಧ್ಯ ಇಲ್ಲ ಅಂದ್ಮೇಲೆ ನನ್ನ ಆಸ್ತಿ ಫಲ ನಾನು ಕೊಟ್ಬಿಡಿ.
ಭಾಗ ಯಾರಿಂದ ಯಾರಿಗಾಗಿ ಯಾವ ಭಾಗ ಕೊಡೋದು?
ಯಾಕಣ್ಣ ವ್ಯಂಗ್ಯವಾಗಿ ಮಾತಾಡ್ತಾ ಇದೀಯಾ? ನನ್ನ ಬೀದಿ ಪಾಲು ಮಾಡ್ಬೇಕು ಅನ್ಕೊಂಡಿದ್ಯಾ? ನಾನ್ ನಿನ್ನ ಹತ್ರ ಮಾತಾಡ್ತಾ ಇಲ್ಲ, ನಾನ್ ಕೇಳ್ತಾ ಇರೋದು ಅಪ್ಪಾಜಿನ. ಅಪ್ಪಾಜಿ, ನನ್ನ ಆಸ್ತಿ ಫಲ ನನ್ ಕೊಟ್ಬಿಡಿ.
ಪಾಲು ಬೇಕನೋ ಪಾಲು? ಪಾಲು ಕೊಡೋದು ಇದೇ ನಿನ್ನ ತಾತನ ಆಸ್ತಿ ಅಲ್ಲ, ಇದು ನನ್ನ ಸ್ವಂತ ಆಸ್ತಿ. ಇದನ್ನ ನಾನು ಯಾರಿಗೆ ಬೇಕಾದ್ರೂ ದಾನ ಮಾಡ್ತೀನಿ.
ಹಾಗಾದ್ರೆ ಎಲ್ರು ಮಾತಾಡ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀರಾ? ಅಂದಾಗ ಆತ ಏನು ಕೊಡ್ದೆ ಎಲ್ಲವೂ ನೀವೇ ಹೊಡಿಬೇಕಂತ ಸಂಚು ಮಾಡ್ತಾ ಇದ್ದೀರಾ?
ಅಪ್ಪಾಜಿ ಅಪ್ಪಾಜಿ, ಬರೀ ಮಾತಿಂದ ಏನು ಪ್ರಯೋಜನ ಇಲ್ಲ. ಇವ್ರಿಗೆ ಅದೇನ್ ಕೊಡ್ಬೇಕು ಕೊಟ್ಟು ಕಳ್ಸ್ಬಿಡಿ.
ಹೌದು ಮಾವ, ನೋಡಿ ಅವ್ರ ಭಾಗ ಅವ್ರಿಗೇನ್ ಸೇರ್ಬೇಕು ಎಲ್ಲಾನು ಕೊಟ್ ಕಳ್ಸ್ಬಿಡಿ ಬಾವ. ಅವ್ರಿಗೆ ಯಾರ ಜೊತೆ ಸಂತೋಷವಾಗಿ ಬದುಕ್ಬೇಕು ಅನ್ಕೋತಾರೋ ಅವ್ರ ಜೊತೆನೆ ಸಂತೋಷವಾಗಿರ್ಲಿ. ದೇವಸ್ಥಾನಂತ ಈ ಮನೆ, ದೇವರಂತ ನಿಮ್ಮನ್ನ ಬಿಟ್ಟು ನಾನ್ ಮಾತ್ರ ಎಲ್ಲೂ ಹೋಗೋದೇ ಇಲ್ಲ, ಇಲ್ಲೇ ಇರ್ತೀನಿ.
ಏನಮ್ಮ ಹೇಳ್ತಾ ಇದೀಯಾ? ಎಂಜಲು ಕೈಯಲ್ಲಿ ಕಾಗೆ ಹೊಡೆಯುವ ಇಂಥ ಪಾಪಿಗೆ ನನ್ನ ಆಸ್ತಿಯಲ್ಲಿ ಪಾಲು ಕೊಡ್ಬೇಕಾ? ಕ್ಷಣಿಕ ಸುಖಕ್ಕಾಗಿ ಅತ್ತಿಗೆಯನ್ನು ಕಾಮಿಸಿದವನಿಗೆ ನನ್ನ ದುಡಿಮೆಯಲ್ಲಿ ಪಾಲು ಕೊಡ್ಬೇಕಾ? ಇಲ್ಲ, ಇದು ಸಾಧ್ಯವೇ ಇಲ್ಲ.
ಅಪ್ಪಾಜಿ, ಈಗೆಲ್ಲ ಮಾತನಾಡ್ಬೇಡಿ, ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಬೇಡಿ.
ಸರಿಯಪ್ಪ. ಶಂಕರ, ಬೀರಿನಲ್ಲಿ ಎರಡು ಪತ್ರಗಳಿವೆ, ತೆಗೆದುಕೊಂಡರ.
ಸರಿಯಪ್ಪ, ಆಯ್ತು.
ನಂದ ಗೋಕುಲದಂತಿದ್ದ ನನ್ನ ಮನೆ ಹಿಂದಿಗೆ ಮೌನದ ಗೂಡಾಗಿ ಒಡೆದು ಚೂರು ಚೂರಾಯ್ತು.
ಅಪ್ಪಾಜಿ, ತಗೊಳ್ಳಿ ಪತ್ರ.
ತೆಗೆದುಕೊಳ್ಳಿ, ನಿಮ್ಮ ನಿಮ್ಮ ಭಾಗಗಳು ಸರಿಯಾಗಿದೆ ನೋಡಿಕೊಳ್ಳಿ.
ಅಪ್ಪಾಜಿ, ನನಗೇನು ಆಸ್ತಿಯಲ್ಲಿ ಕಡಿಮೆ ಇದ್ರೂ ಪರವಾಗಿಲ್ಲ.
ಅಪ್ಪಾಜಿ, ಆಸ್ತಿ ಏನೋ ಈ ಪತ್ರದಲ್ಲಿ ಸಮಪಾಗಿದೆ, ಆದ್ರೆ ಮನೆಯಲ್ಲಿರುವ ಬೆಳ್ಳಿ ಬಂಗಾರ ಆದಾಯದ ಬಂದ ಲಾಭಾಂಶ ಕಾಣಿಸಲ್ವಲ್ಲ ಅಪ್ಪಾಜಿ?
ಹೌದಪ್ಪ, ನೀನ್ ಕೇಳಿದೆಲ್ಲ ಕೊಟ್ಟು ನನ್ನ ಜೀವನಾಂಶಕ್ಕೆ ಏನ್ ಮಾಡ್ಲಿ?
ಅಪ್ಪ ಬನ್ನಿ, ಈಗೆಲ್ಲ ನೊಂದ್ಕೋಬೇಡಿ, ಮೊದ್ಲೇ ನಿಮ್ಗೆ ಆರೋಗ್ಯ ಸರಿಗಿಲ್ಲ. ಬನ್ನಿ, ರೆಸ್ಟ್ ಮಾಡೋರಂತೆ.
ಸವಿತಾ, ಬಾ ನಿನ್ ಜೊತೆ.
ನಿಮ್ ಜೊತೆನಾ? ಎಲ್ಲಿಗೆ? ನಾನೆಲ್ಲೂ ಬರೋದಿಲ್ಲ, ನಾನು ಈ ಮನೇಲೇ ಇರ್ತೀನಿ.
ಹೋಯ್ಕ್ಲಾ?
ಸರಿ, ನಿನ್ನಿಷ್ಟ ಇಷ್ಟ ಬಂದಾಗ ಮಾಡ್ಕೋ.
ಅಯ್ಯೋ ರೀ, ನಿಜವಾಗ್ಲೂ ಹೋಗ್ತಾ ಇದ್ದೀರಾ? ಅಲ್ಲ ರೀ, ರೀ ನಿಜವಾಗ್ಲೂ ಹೋಗ್ತಿದ್ದೀರೇನ್ರಿ? ಅಯ್ಯೋ ಹೋಗ್ಬೇಡ್ರಿ ರೀ.
ವಾತ್ಸಲ್ಯ ಮಮತೆಯ ಕರೆಯಿತು, ಒಲವಿಂದ ನಗುವಾಗ ತಾನೇ ಕಿತ್ತು. ವಾತ್ಸಲ್ಯ ಮಮತೆಯ ಕರೆಯಿತು, ಒಲವಿಂದ ನಗುವಾಗ ತಾನೇ ಕಿತ್ತು. ಅಳಿಸುವ ನಗಿಸುವ ಆಟವ ನೋಡುವ ನೋಡುವ.
ಹೊರಟೆ ಹೋದ್ರ? ನನ್ ಬಿಟ್ಬಿಟ್ಟು ಹೊರಟೆ ಹೋಗ್ಬಿಟ್ರ? ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ?
ಸೀತಾದೇವಿಯವರು ತುಂಬಾ ಗಾಬರಿಯಲ್ಲಿದ್ದೀರಾ?
ತ್ಯಾಗರಾಜ್, ನನ್ ಜೀವನಕ್ಕೆ ಬರಸಿಡಲು ಬಡ್ದಂಗಾಗೋಯ್ತು. ನಾನೇ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡಿದ್ರವಿ, ನನ್ನನ್ನ ಈ ಮನೆನ ಬಿಟ್ಟು ಹೊರಟೋಗ್ಬಿಟ್ರು. ಅವ್ರಿಲ್ಲ ಅಂದ್ರೆ ನಾನು ಇನ್ಯಾರಿಗೋಸ್ಕರ ಬದುಕಿರ್ಬೇಕು ಹೇಳಿ?
ಯಾರಿಗಾಗಿ ಇಲ್ಲ ಅಂದ್ರು ನೀನ್ ನನಗಾಗಿ ಬದುಕಲೇಬೇಕು. ನೋಡು ಸವಿತಾ, ನಿನ್ನ ತೊರೆದು ಹೋದ ನಿನ್ನ ಗಂಡ ಮುಂದೊಂದು ದಿನ ಬರಲೇಬೇಕು. ನೋಡು ಸವಿತಾ, ಆ ಶಂಕರ ತಲೆ ಕೆಡಿಸಿ ಈ ಆಸ್ತಿಯೊಡೆಯ ಸಂಚು ಮಾಡಿದ್ರೆ ನೀನು ಮಹಾರಾಣಿ ಅಂತಿರ್ಬೋದು. ಆನಂತರ ನಿನ್ನ ಗಂಡನಿಗೆ ಡೈವರ್ಸ್ ನೀಡಿದ್ರೆ ನಾನು ನಿನ್ನನ್ನ ಬಹಳ ಸಂಗತಿಯಾಗಿ ಸ್ವೀಕರಿಸ, ಸರಿನಾ?
ಸವಿತಾ, ಶಂಕರಲ್ಲಿ ಕಾಣಿಸ್ತಾ ಇಲ್ಲ?
ಅವರು ಟೆನ್ಷನ್ ಅಲ್ಲಿ ಹೊರಗಡೆ ಹೋಗಿದ್ದಾರೆ.
ಸರಿ ಸವಿತಾ, ನಾನಿನ್ನು ಬರ್ತೀನಿ. ಟೇಕ್ ಕೇರ್ ಚಿನ್ನ, ಬಾಯ್.
ನೀವು ಒಂಥರ ನನ್ನ ಮಿತ್ರ ಇದ್ದಾಗೆ. ಅದು ಹೇಳಿ, ಪರವಾಗಿಲ್ಲ.
ಸರ್, ನಿಮ್ಗೂ ರೋಷ ದ್ವೇಷ ಇದೆಯಲ್ವಾ ಸರ್? ನಿಮ್ಗೆ ಯಾಕೆ ನೀವ್ಗಾಗ ಅನ್ಯಾಯಕ್ಕೆ ಸೇಟ್ ತೀರ್ಸ್ಕೋಬಾರ್ದು?
ತ್ಯಾಗರಾಜ್, ನಿಮ್ ಮಾತಿನ ಅರ್ಥ?
ಅರ್ಥ ಇಷ್ಟೇ ಸರ್, ನಿನ್ನ ತಮ್ಮ ಅತ್ತಿಗೆ ಎಂಬುದನ್ನು ಮರೆತು ಅವಳೊಡೆ ಸರ್ಸ ಮಾಡಿದೆ ಅಂದ್ಮೇಲೆ ನೀವ್ಯಾಕೆ ನಿನ್ನ ತಮ್ಮನ ಹೆಣ್ಣು ಜೊತೆ ಸಂಬಂಧ ಬೆಳೆಸ್ಬಾರ್ದೇಳಿ?
ತ್ಯಾಗರಾಜ್, ತಂಗಿ ಅಂತಿರುವ ನಾದಿನಿ ಮೇಲೆ ಕಾಮದೃಷ್ಟಿ ನೋಡುವಂತೀಯಾ? ನೋ, ನನ್ನಿಂದ ಸಾಧ್ಯವಿಲ್ಲ.
ಸರ್, ಸಂಬಂಧಗಳ ಕೊಂಟಿ ಕಳಚಿ ಮಾನವನ ಜೀವನ ಹುಚ್ಚು ದಾರಿಯಲ್ಲಿ ನಡೀತಿರುವಾಗ ನೀವ್ಯಾಕೆ ಸಂಬಂಧಗಳಿಗೆ ಬೆಲೆ ಕೊಡ್ಬೇಕು ಹೇಳಿ? ಕುರಿ ಕೊದ್ದಾಗ್ಲೇ ಕಡುಕನಿಗೆ ಲಾಭ ಅಲ್ವಾ ಸರ್? ಇದು ಸರಿಯಾದ ಸಮಯ ಸರ್, ಸ್ವಲ್ಪ ಯತ್ನ ಮಾಡಿ ನೋಡಿ.
ತ್ಯಾಗರಾಜ್ ನಿಜ, ನಿಜ ತ್ಯಾಗರಾಜ್ ನಿಜ. ನನಗೆ ದ್ರೋಹ ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು. ಮಂಗಳ ನನ್ನ ಬಾಳಿಗೆ ಬಿರುಗಾಳಿಯಾಗಿ ಬಂದು ನನ್ನ ಕನಸಿನ ಕೋಟೆಯನ್ನು ಚಿತ್ರ ಚಿತ್ರ ಮಾಡಿದೆಯಲ್ವಾ ರವಿ? ನನ್ನ ಬದುಕಿನ ದಿಕ್ಕನ್ನು ತಪ್ಪಿಸಿ ಬಾಳಿನ ದೋಣಿಯನ್ನು ಮುಳುಗಿಸಿದೆಯಲ್ವಾ? ಇಂದು ನಾನಿಡುವ ಹೆಜ್ಜೆ ನಿಮ್ಮ ಪ್ರತಾಪಕ್ಕೆ ನೂಕುತ್ತೆ. ತ್ಯಾಗರಾಜ್, ಸವಿತಳನ್ನ ಹೇಗೆ ನನ್ನ ಒಳಗೆ ಮಾಡಿಕೊಳ್ಳೋದು?
ನೋಡಿ ಶಂಕರ್, ಇದಕ್ಕೆಲ್ಲ ಒಂದು ದಾರಿ ಇದೆ, ಆದರೆ ನೀವು ಧೈರ್ಯ ಮಾಡ್ಬೇಕಷ್ಟೇ. ಶಂಕರ್, ಒಂದ್ ಸಣ್ಣ ಪಾರ್ಟಿ ಇದೆ, ಬನ್ನಿ ಅದ ಮುಗಿಸ್ಕೊ ಬರೋಣ, ಅಲ್ಲೇ ಕುಂತ್ಕೊಂಡು ಮಾತಾಡೋಣ.
ಸರಿ ತ್ಯಾಗರಾಜ್.